ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಮಧ್ಯಾಹ್ನ ಮೂರು ಕಾಲಲ್ಲಿ ತುಮಕೂರಿನ ಐನಾಕ್ಸಲ್ಲಿ ಹೆಬ್ಬುಲಿ ಕಟ್ ಅನ್ನುವ ಒಂದು ಸಿನಿಮಾ ನೋಡ್ಕೊಂಬಂದು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಸಿನಿಮಾ ಕುರಿತು ನನ್ನ ಅನಿಸಿಕೆ, ಅಭಿಪ್ರಾಯ, ಒಂದು ರೀತಿಯ ವಿಮರ್ಶೆಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಈ ಸಿನಿಮಾ ಯಾವ ರೀತಿಯ ಸಿನಿಮಾ ನೋಡ್ದಂಗಾಯಿತು ಅಂತ ನಾನು ಸಿನಿಮಾ ಕಡೆಯಲ್ಲೇ, ಈ ವಿಡಿಯೋ ಕಡೆಯಲ್ಲೇ ಹೇಳೋದು, ನೀವು ಕಡೆ ತನಕ ವಿಡಿಯೋ ನೋಡಬೇಕು. ಈ ಸಿನಿಮಾ ಏನಿದೆ, ಈ ಸಿನಿಮಾದ ನಾಯಕ ಅನ್ನೋದಕ್ಕಿಂತ ಮುಖ್ಯ ಪಾತ್ರಧಾರಿ ವಿನಯ ಎನ್ನುವ ಒಬ್ಬ ಬಾಲಕನ, ಹೈಸ್ಕೂಲ್ ಓದುವ ಒಬ್ಬ ಬಾಲಕನ ಮುಖಾಂತರ ಸಿನಿಮಾನ ನೋಡಬೇಕಾಗತ್ತೆ. ಆತನಿಗೆ ಒಂದು ವಾಸ್ತವ ಜಗತ್ತಿದೆ, ಆ ಜೊತೆ ಜೊತೆಗೆ ಅವನ ಒಂದು ಮುಗ್ಧ ಲೋಕದಲ್ಲಿ ಒಂದು ಕಾಲ್ಪನಿಕ ಲೋಕ, ಕಲ್ಪನೆ, ಒಂದು ಕನಸು ಕೂಡ ಇದೆ. ಆತನ ಸಹಪಾಠಿ ಆಕೆ ನವಿಲುಗರಿ ಮತ್ತು ನಾಯಕ ಹೆಬ್ಬುಲಿ ಸಿನಿಮಾದ ನಾಯಕ ಅವರು ಕನ್ನಡ ಚಲನಚಿತ್ರರಂಗದ ನಟ ಕಿಚ್ಚ ಸುದೀಪ್ ಅವರ ಒಂದು ಭಾವಚಿತ್ರವನ್ನು ಇಟ್ಕೊಂಡಿರ್ತಾರೆ. ಆ ಹೆಬ್ಬುಲಿ ಸಿನಿಮಾದಲ್ಲಿ ಹೆಬ್ಬುಲಿ ಕಟ್ ಅನ್ನೋದು ಹೇರ್ ಕಟ್ಟು ಭಾಳ ಟ್ರೆಂಡ್ ಆಗಿತ್ತು, ಅದೆಲ್ಲ ನಿಮಗೆ ಗೊತ್ತಿರುತ್ತೆ. ಆ ಒಂದು ಹೆಬ್ಬುಲಿ ಕಟ್ ನಾನು ಮಾಡಿಸ್ಕೊಂಡ್ರೆ ಆಕೆಯನ್ನು ಒಂದು ಇಂಪ್ರೆಸ್ ಮಾಡಬಹುದು ಅನ್ನುವ ಒಂದು ಅವನ ಒಂದು ಇನ್ಫ್ಯಾಚುಯೇಷನ್, ಹದಿಹರೆಯದ ಒಂದು ಅವನ ಒಂದು ಕಲ್ಪನೆ. ಈ ಈ ಪರಿಕಲ್ಪನೆಯಲ್ಲಿ ಈ ಸಿನಿಮಾ ಬಂದಿರೋದು. ಅವನ ಒಂದು ಕಾಲ್ಪನಿಕ ಜಗತ್ತನ್ನು, ಅನ್ನೋ ಕಲ್ಪನೆಯನ್ನು ನನಸು ಮಾಡ್ಕೊಳ್ಳೋದಕ್ಕೆ ಅವನು ಏನು ಮಾಡ್ತಾನೆ, ಆತನಿಗೆ ಏನಾಗುತ್ತೆ ಅನ್ನೋದೇ ಸಿನಿಮಾದ ಒಂದು ಹೂರಣ. ಈ ಒಂದು ಊರಲ್ಲಿ, ಈ ಸಿನಿಮಾ ನಡೆಯುವ ಒಂದು ಊರಲ್ಲಿ ಜಾತಿ ಇದೆ, ಒಂದು ಧರ್ಮ ಕೂಡ ಇದೆ, ಅಲ್ಲಿ ಸ್ನೇಹ ಇದೆ, ಪ್ರೀತಿ ಕೂಡ ಇದೆ, ಜೊತೆಗೆ ಇನ್ನೂ ಜೀವಂತವಾಗಿ ಒಂದು ಅಸ್ಪೃಶ್ಯತೆಯ ಆಚರಣೆ ಕೂಡ ಇದೆ. ಅದು ಸಿನಿಮಾ ಆರಂಭದಿಂದನೇ ಗೊತ್ತಾಗ್ಬಿಡುತ್ತೆ, ಮತ್ತು ಅಂತ್ಯದಲ್ಲೂ ಕೂಡ ಅದು ಇನ್ನು ಯಾವ ಯಾವ ರೀತಿ ಒಂದು ಜೀವಂತವಾಗಿದೆ ಅನ್ನೋದು ಗೊತ್ತಾಗುತ್ತೆ. ಇತ್ತೀಚೆಗೆ ಒಂದು ಘಟನೆ ಕೂಡ ನಡೆದಿತ್ತು. ಆ ನೈಜ ಘಟನೆಯನ್ನು ಕಥೆಯ ಎಳೆಯನ್ನಾಗಿಟ್ಟುಕೊಂಡು, ಆಧಾರವಾಗಿಟ್ಕೊಂಡು ಈ ಸಿನಿಮಾ ಮಾಡಿದರೆ ಸಂದೇಶವನ್ನು ಏನು ಹೇಳಬೇಕು ಇವತ್ತೇನಿದೆ ಜಗತ್ತಲ್ಲಿ ಅನ್ನೋದನ್ನು ನಿರ್ದೇಶಕರು ಸಶಕ್ತವಾಗಿ ಮಾಡಿದ್ದಾರೆ. ಸಿನಿಮಾದಲ್ಲಿ ಹಿಂದೂ ನಾವೆಲ್ಲ ಒಂದು ಅಂತ ಒಂದು ಒಂದು ಇದ್ರ ಸಮಯದಲ್ಲಿ ಬರೆಯೋ ಒಂದು ಇದು ಬರುತ್ತೆ, ಅದು ಸಿನಿಮಾ ಅಂತ್ಯದಲ್ಲೂ ಕೂಡ ಬರುತ್ತೆ. ಇದೊಂದು ಪ್ರಶ್ನೆಯನ್ನು ಮೂಡಿಸುತ್ತೆ, ಹೌದಾ ಹಿಂದೂ ನಾವೆಲ್ಲ ಒಂದಾ ಅನ್ನೋದನ್ನು ಕೂಡ ಪ್ರಶ್ನೆ ನಮ್ಮಲ್ಲಿ ಮೂಡಿಸುತ್ತೆ. ಈ ಒಂದು ಸಿನಿಮಾ ನೋಡಿದ ಮೇಲೆ ನಮಗೆ ಪೂರ್ತಿ ಅನ್ಸೋದೇನೆಂದರೆ, ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ನಮಗೆ ಸ್ವಾತಂತ್ರ್ಯ ಬರುತ್ತೆ. ಇನ್ನು ಒಂದು ತಿಂಗಳು ಎರಡು ವರ್ಷ ಏನು ಕಳೆದ್ರೆ ಸೊ ಎಂಬತ್ತು ವರ್ಷಗಳಷ್ಟು ಆಗುತ್ತೆ ನಾವು ಸ್ವಾತಂತ್ರ್ಯ ಪಡೆದು. ಸೊ ಅದನ್ನು ಪಕ್ಕಕ್ಕಿಡೋಣ. ನಮ್ಮ ದೇಶ ಡಿಜಿಟಲ್ ಇಂಡಿಯಾ ಆಗಿ ಇತ್ತೀಚೆಗೆ ಬಹಳ ಚೆನ್ನಾಗಿ ಸೆಲೆಬ್ರೇಷನ್ಸ್ ಮಾಡಿದ್ವಿ. ಡಿಜಿಟಲ್ ಇಂಡಿಯಾ ಆಗಿ ಹತ್ತು ವರ್ಷಗಳಾಯಿತು. ಈ ಒಂದು ಕಾಲಘಟ್ಟದಲ್ಲೂ ಕೂಡ ಸಮಾಜದಲ್ಲಿ ಕೆಲವು ದುರಂತಗಳು, ಒಂದು ಈ ಅಸ್ಪೃಶ್ಯತೆ ಬಹುಮುಖ್ಯವಾಗಿ ಹೇಗೆ ಆಚರಣೆಯಲ್ಲಿ ಇನ್ನೂ ಇದೆ. ನಮ್ಮ ಭಾರತ ದೇಶದ ಬಹುತೇಕ ಹಳ್ಳಿಗಳಲ್ಲಿ ಗೊತ್ತಿರೋ ಕಡೆ ಎಲ್ಲ ಇನ್ನೂ ಅಸ್ಪೃಶ್ಯತೆ ಇದೆ ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. ಇದನ್ನು ತೊಡೆದಾಕಕ್ಕೆ ಒಂದು ವರ್ಗ ಇದೆ, ಶ್ರಮಿಕ ವರ್ಗ. ಅವರ ಅಸಹಾಯಕತೆಯೂ ಕೂಡ ಈ ಸಿನಿಮಾದಲ್ಲಿ ನಮಗೆ ಎದ್ದು ಕಾಣುತ್ತೆ. ಒಂದು ಕ್ಷೌರಿಕನ ಪಾತ್ರದ ಮೂಲಕ ಇದನ್ನು ನಾವು ಕಾಣ್ಬೋದು. ಆತನಿಗೆ ತನ್ನ ಕೆಲಸದ ಮೇಲೆ ತುಂಬ ಶ್ರದ್ಧೆ ಇದೆ. ಅವನು ಪೂಜೆ ಮಾಡಿ ಆನಂತರನೇ ಆತನ ಕೆಲಸ ಮಾಡೋದು. ಜಸ್ಟ್ ಫೈವ್ ಮಿನಿಟ್ಸ್ ಅಂತ ಹೇಳ್ತಾನೆ ಅವನು. ಆ ಬಾಲಕನ ಕನಸನ್ನು ನನಸು ಮಾಡೋದಕ್ಕೋಸ್ಕರ, ಆತನ ಒಂದು ಕೂಲಿ ಹಣವನ್ನು ಪಡೆಯೋದಕ್ಕೋಸ್ಕರ ಅವನು ಏನೆಲ್ಲ ಶ್ರಮ ಮಾಡ್ತಾನೆ. ಬಟ್ ಕಡೆಯಲ್ಲಿ ಅವನು ಏನು ಮಾಡಬೇಕಾಗತ್ತೆ, ಇದು ಕೂಡ ನೈಜ ಘಟನೆ ಆಗಿದ್ದಿದ್ದೆ. ನಾನು ಅದನ್ನು ಕಡೆನಲ್ಲೂ ಬೇಕಾದರೆ ಹೇಳ್ತೀನಿ. ಸೊ ಈ ಒಂದು ಇದನ್ನು ಸಿನಿಮಾದಲ್ಲಿ ಭಾಳ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಆಮೇಲೆ ಸಿನಿಮಾದಲ್ಲಿ ಒಂದು ಈ ಡಿಜಿಟಲ್ ಆ ಜಗತ್ತು ಏನು ಕೆಲಸ ಮಾಡ್ತಾ ಇದೆ ಅಂತ, ಒಬ್ಬ ಚಪ್ಪಲಿ ಹೊಲೆಯುವ ಕಾಯಕ ಮಾಡೋರು ಹತ್ತು ರೂಪಾಯಿ ತಗೊಂಡ್ರೆ, ಇಷ್ಟು ನಿಮಿಷಕ್ಕೆ ಹತ್ತು ರೂಪಾಯಿ ತಗೊಂಡ್ರೆ ಒಂದು ಗಂಟೆಗೆ ಇಷ್ಟ ಆಯಿತು, ಆ ಹತ್ತು ಗಂಟೆ ಕೆಲಸ ಮಾಡಿದ್ರೆ ಇಷ್ಟಾಯ್ತು ಅಂದರೆ ಇಷ್ಟೊಂದು ದುಡ್ಡು ಆಗುತ್ತೆ ತಿಂಗಳಿಗೆ ಅಂತ ಲೆಕ್ಕ ಹಾಕುವ. ಇವತ್ತು ನಾವು ಚೆಕ್ ಮಾಡ್ತಿದ್ದೀವಿ, ಎಲ್ಲೋ ಬೆಂಗಳೂರಲ್ಲಿ ಯಾರೋ ಆಟೋ ಡ್ರೈವರು ಒಂದು ಗಂಟೆಗೆ ನೂರು ರೂಪಾಯಿ ದುಡ್ದ ಅಂದ್ರೆ, ಓ ಇವನು ಹತ್ತು ಗಂಟೆಗೆ ಒಂದು ಸಾವಿರ ದುಡಿತಾನೆ ಒಂದು ದಿನಕ್ಕೆ. ಆ ಕೆಲವರು ಝೊಮ್ಯಾಟೋದ ಯಾವುದೋ ಒಂದು ವರದಿ ಆಗಿತ್ತು, ಒಂದು ದಿನಕ್ಕೆ ಮೂರು ಸಾವಿರ ಅಂದರೆ ತೊಂಬತ್ತು ಸಾವಿರ ಸಂಬಳ ಇಂಜಿನಿಯರ್ಗಳಿಗೆ ಬರ್ತಾ ಇಲ್ಲ, ಇವತ್ತು ಡಾಕ್ಟರ್ಗಳಿಗೆ ಬರ್ತಾ ಇಲ್ಲ ಅಂತ ಪೋಸ್ಟ್ಗಳು ಹಾಕ್ಬಿಡ್ತಾರೆ. ಈ ಡಿಜಿಟಲ್ ಜಗತ್ತಲ್ಲಿ ಈ ಒಂದು ಸುಳ್ಳು ಲೆಕ್ಕಾಚಾರ ಇದು. ಅವನಿಗೆ ಪ್ರತಿ ನಿಮಿಷನೂ ಕೆಲಸ ಸಿಗುತ್ತಾ? ಒಂದು ಹಳ್ಳಿನಲ್ಲಿ ಒಂದು ಪುಟ್ಟ ಕೆಲಸ ಮಾಡೋ ಕಾರ್ಮಿಕನಿಗೆ ಅಷ್ಟು ಕೆಲಸ ಸಿಗುತ್ತಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಣುತ್ತೆ. ಅದನ್ನೇ ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಾಮಾಣಿಸಿ ನೋಡು ಅನ್ನೋದು ಈ ಡಿಜಿಟಲ್ ಜಗತ್ತಿನಲ್ಲಿ ವಾಟ್ಸಪ್ ಯೂನಿವರ್ಸಿಟಿನಲ್ಲಿ ಏನಾಗ್ತಿದೆ ಅಂದರೆ ಪ್ರತಿಯೊಬ್ಬರು ತಾವು ಕಂಡಿದ್ದನ್ನು ಶೇರ್ ಮಾಡ್ತಾರೆ. ಈ ಸಿನಿಮಾದಲ್ಲಿ ನಮ್ಮ ಸಮಾಜದ ಅಸ್ಪೃಶ್ಯತೆ, ಈ ಜಾತಿಯ ಮೇಲ್ಜಾತಿ ಕೀಳ್ಜಾತಿ ನಡುವಿನ ಒಂದು ಶೋಷಣೆಯನ್ನು ಕೂಡ ತೋರಿಸಿದ್ರು. ಜೊತೆಗೆ ಒಂದು ಮುಸ್ಲಿಂ ಅಂದರೆ ಧರ್ಮ ಧರ್ಮಗಳನ್ನ ಕೂಡ ತಗೊಂಬಂದು ಸೊ ಅವರ ಒಂದು ಸಾಮರಸ್ಯ ಹೇಗಿರುತ್ತೆ ಅದನ್ನು ಹದಗೆಡಿಸುವ ಕೆಲಸ ಯಾರೆಲ್ಲ ಹೇಗೆ ಮಾಡ್ತಾರೆ ಈ ವಾಟ್ಸಪ್ ಯೂನಿವರ್ಸಿಟಿನಲ್ಲಿ ಅಂದರೆ ಏನು ಒಂದು ಘಟನೆ ಏನೋ ನಡೆದಿದೆ, ಅದು ನಿಜನಾ ಸುಳ್ಳ, ಒಂದು ಅನುಮಾನ ಇದೆ, ಇಂಥವ್ರ ಮೇಲೆ ಇಂದೊಂದೇನೋ ಅನುಮಾನ ಇರುತ್ತೆ, ಅದೇ ಕರೆಕ್ಟು ಅಂತ ತಲೆ ತಲಾಂತರಗಳಿಂದ ಅಂದ್ಕೊಂಡು ಬಂದು ಅದನ್ನು ಒಂದು ಕಿಚ್ಚಾಗಿ, ಒಂದು ಸಣ್ಣ ಅನುಮಾನವನ್ನು ಒಂದು ಕಿಚ್ಚಾಗಿ ಬೆಂಕಿಯಾಗಿ ಪರಿವರ್ತಿಸುವ ಒಂದು ಇದು ಕೆಲಸ ಕೂಡ ನಡೆಯುತ್ತೆ ಅನ್ನೋದನ್ನು ಈ ಸಿನಿಮಾದಲ್ಲಿ ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಸಮಾಜದಲ್ಲಿ ಇರೋ ಅಸ್ಪೃಶ್ಯತೆ ಹೇಗೆ ಅಂದರೆ, ಅವ್ರನ್ನ ಹುಡ್ಕೊಂಡು ಒಡೆಯೋಕ್ಕಾಗುತ್ತೆ, ಆದರೆ ಮುಟ್ಟಿಸ್ಕೊಳಕ್ಕಾಗಲ್ಲ, ಮನೆ ಒಳಗಡೆ ಬಿಟ್ಕೊಳಕ್ಕಾಗಲ್ಲ, ಕಟಿಂಗ್ ಶಾಪಲ್ಲಿ ಕೂಡಿಸ್ಕೊಂಡು ಹೇರ್ ಕಟ್ ಮಾಡೋಕ್ಕೆ ಬಿಡೋದಿಲ್ಲ. ಈ ಒಂದು ಇದನ್ನು ನೋಡಬೇಕು. ಇಟ್ಕೊಂಡು ಫಿಸಿಕಲಿ ಮುಟ್ಟಿ ನೀವು ಹೊಡಿತಾ ಇದ್ದೀರಾ, ಆದರೆ ಮಾನಸಿಕವಾಗಿ ಸಿದ್ರಿಲ್ವಾ ಅನ್ನೋ ಒಂದು ಪ್ರಶ್ನೆ ಕೂಡ ನಿರ್ದೇಶಕರು ನೋಡುಗ್ನಲ್ಲಿ ಭಾಳ ಮೂಡಿಸ್ಬಿಡ್ತಾರೆ. ನಿರ್ದೇಶನ ಭೀಮರಾವ್ ಅಂತ. ಈ ಚಿತ್ರತಂಡದ ಬಹುತೇಕರು ಇವತ್ತು ಆ ಚಿತ್ರಮಂದಿರಕ್ಕೆ ಅಂದರೆ ಎಸ್ಮಾಲಿಗೆ ಬಂದಿದ್ದರು. ಕೆಲವ್ರ ಜೊತೆ ಮಾತಾಡ್ಲಿಕ್ಕೆ ಆಯಿತು ನನಗೆ, ಆ ಸಮಯ ಆಗಿದ್ದರಿಂದ ನಿರ್ದೇಶಕರ ಜೊತೆ ಎಲ್ಲ ಮಾತಾಡೋಕ್ಕಾಗಲಿಲ್ಲ. ಚಿತ್ರಕಥೆ ಬರೆದವ್ರು ಸರ್ ಸಿಕ್ಕಿದ್ರು. ಆ ಸಂಭಾಷಣೆ ಇರ್ಬೋದು, ಕ್ಯಾಮ್ರಾ ಇರ್ಬೋದು, ಸಂಗೀತ ಏನು ಬಿ ಜಿ ಎಮ್ ಏನಿದೆ, ಒಂದೆರಡು ಮೂರು ಹಾಡುಗಳು ಕೂಡ ಇದೆ, ಅದು ಪೂರಕವಾಗಿ ಬಂದಿದೆ ಸಿನಿಮಾಗೆ. ಈ ಒಂದು ಒಟ್ಟು ಸಿನಿಮಾ ತಂಡದ್ದು ಏನು ಕೆಲಸ ಇದೆ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆ ಸಂಭಾಷಣೆ ಮತ್ತು ಕ್ಯಾಮ್ರಾ ಮತ್ತು ಸಂಗೀತ ತುಂಬ ಒಂದು ಆಳವಾದ ಸೀನ್ ಏನೋ ತೋರಿಸ್ಬೇಕಾದ್ರೆ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮೊದಲನೇದರಲ್ಲಿ ಒಂದು ಚರಂಡಿನಲ್ಲಿ ಒಂದು ಹೂವು ತೇಲೋಗೋದಿರ್ಬೋದು, ಆ ಒಂದು ಕ್ಯಾಮ್ರಾ ಚಲನೆ ಆವಾಗ ತೋರಿಸಿರೋವಂಥದ್ದು, ಆ ಕಲ್ಲನ್ನು ಎತ್ತೋದಿರ್ಬೋದು, ಒಂದು ಚೀಲಕ್ಕೆ ಬಾಟಲಿ ಅದು ಒಂದೇ ಸತಿ ಬರುತ್ತೆ. ಈ ರೀತಿ ಹಲವಾರು ಮತ್ತು ತುಂಬ ಕ್ಲೋಸಪ್ ಇದರಲ್ಲಿ ಅವರ ಒಂದು ನಟನೆಯನ್ನು, ಅವರ ಒಂದು ಏನು ಹೇಳಬೇಕಿದ್ದಾರೆ ಅವರು, ಅವರ ಒಂದು ವೇದನೆಯನ್ನು, ಒಂದು ಪ್ರೀತಿಯನ್ನು, ಸ್ನೇಹವನ್ನು, ನೋವನ್ನು ತೋರಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆಮೇಲೆ ಏಕಪರದೆ ಚಿತ್ರಮಂದಿರದಲ್ಲಿ ಈ ಸಿನಿಮಾದಲ್ಲಿ ಹೆಬ್ಬುಲಿ ಈ ಸಿನಿಮಾ ರಿಲೀಸ್ ಆಗೋದನ್ನು ಕೂಡ ತೋರಿಸಿದ್ದಾರೆ. ಏಕಪರದೆ ಚಿತ್ರದ ಮಂದಿರಗಳಲ್ಲಿ ಒಂದು ಟೈಮಲ್ಲಿ ಇವಾಗಲೂ ಕೂಡ ಸ್ಟಾರ್ ಚಿತ್ರಗಳು, ಸ್ಟಾರ್ ನಟರ ಚಿತ್ರಗಳು ಬಿಡುಗಡೆ ಆದರೆ ಯಾವ ರೀತಿ ಜನ ಮುಗಿಬಿದ್ದು ಅಭಿಮಾನಿಗಳು ನೋಡ್ತಾರೆ ಅನ್ನೋದನ್ನು ಕೂಡ ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಅದನ್ನು ನಮ್ಮ ಸ್ಟಾರ್ ನಟರುಗಳು ಅರ್ಥ ಮಾಡಿಕೊಂಡ್ರು ಕೂಡ ಒಳ್ಳೆಯದು. ಆಮೇಲೆ ಇಡೀ ಸಿನಿಮಾದಲ್ಲಿ ಸಹಜ ನಟನೆ ಎಲ್ಲರದು, ಯಾಕಂದರೆ ಇದು ರಂಗಭೂಮಿಯಿಂದ ಬಂದಿರೋರು ಭಾಳಷ್ಟು ಜನ ಇಲ್ಲಿ. ನಾನು ಕೆಲವರು ನಟರನ್ನ ಮೀಟ್ ಮಾಡಿದೆ, ಅವರು ಅಲ್ಲಿ ನಾನು ಒಳಗಡೆ ಆ ರಫೀಕ್ ಅನ್ನೋ ಪಾತ್ರ, ಆ ಪುನೀತ್ ಶೆಟ್ಟಿ ಅವ್ರ ಹೆಸರು ಮಾತ್ರ ನೆನಪಿಗೆ ಬರ್ತಾ ಇದೆ. ಅವರು ಆಚೆ ಬಂದಾಗ ಅವ್ರ ಹೆಸರು ಪುನೀತ್ ಶೆಟ್ಟಿ, ಬಟ್ ಸಿನಿಮಾದಲ್ಲಿ ರಫೀಕ್ ಇಂಟರ್ವಲ್ ಬಿಟ್ಟಾಗ ನಾನು ಆಚೆ ಕೂತಿದ್ರು. ಆಚೆ ಬರ್ತಾ ರಫೀಕ್ ನೀವೇ ಅಲ್ವಾ ಅನ್ನೋ. ಆಮೇಲೆ ಆ ನಾಯಕನ ಈ ಒಂದು ಪ್ರಮುಖ ಪಾತ್ರ ಏನಿದೆ, ಅವ್ರ ತಾಯಿ ಪಾತ್ರ ಮಾಡಿರೋರು ಅವರು ಕೂಡ, ಮೇಡಮ್ ನೀವು ತಾಯಿ ಪಾತ್ರ ಮಾಡಿರೋರು ಅಲ್ವಾ. ಸೊ ಈ ರೀತಿ ತುಂಬ ಸಹಜವಾಗಿ ಅವರು ಅಲ್ಲಿದ್ದಿದ್ದವರಲ್ಲ, ಇವರು ಆ್ಯಕ್ಟ್ ಮಾಡಿದವರು ಬೇರೆ ಅಲ್ಲ ಅನ್ನೋಂಗೆ ಸಹಜವಾಗಿ ಅಭಿನಯ ಮಾಡಿದ್ದಾರೆ. ಆ ನಾಯಕನ ಆ ತಂದೆ ಪಾತ್ರ ಮಾಡಿರೋರು ಭಾಳ ತುಂಬ ಇದಾಗಿ ನಿಲ್ತಾರೆ. ಸೊ ಈ ಒಂದು ಸಹಜ ನಟನೆಯ ಮೂಲಕ, ನಿರ್ದೇಶನದ ಮೂಲಕ, ಒಂದು ಕಲಾತ್ಮಕತೆಯ ಮೂಲಕ, ಒಂದು ಕಲಾತ್ಮಕ ಸಿನಿಮಾ ಯಾವ ರೀತಿ ತೆಗಿ ತೆಗಿಬೋದು, ಕೆಲವು ಕಮರ್ಷಿಯಲ್ ಅಂಶಗಳನ್ನು ಕೂಡ ಇಟ್ಕೊಂಡು ಈ ಒಂದು ರೂಪಕಗಳನ್ನ, ಹಲವಾರು ರೂಪಕಗಳಿದೆ. ನೀವು ಸಿನಿಮಾ ನೋಡ್ಬೇಕು, ಇದನ್ನು ಕರೆಕ್ಟಾಗಿ ಒಂದು ಫೀಲ್ ಮಾಡಬೇಕಂದ್ರೆ ಸಿನಿಮಾ ನೋಡಲೇಬೇಕಾಗತ್ತೆ. ಒಂದು ಕಡೆಯಲ್ಲಿ ಈ ಸಿನಿಮಾ ಹೇಗಾಗುತ್ತೆ ಅಂತಂದರೆ ಒಂದು ದೊಡ್ಡ ದುರಂತಕ್ಕೆ ಒಳಪಡುತ್ತೆ. ಆ ದುರಂತ ಏನು ಅನ್ನೋದು ನೋಡಿದಾಗ ಎಂಥವರ ಕಣ್ಣಲ್ಲೂ ನೀರು, ಎದೆಯಲ್ಲಿ ನೋವು ಕಾಣಿಸ್ಕೊಳ್ಳೋದಂತೂ ಖಂಡಿತ ಹೌದು. ಈ ಸಿನಿಮಾದಲ್ಲಿ ಒಂದು ಏನು ಕಲಾ ಕಲ್ಪನೆ, ಕನಸಿನ ಒಂದು ದುರಂತ ಅಂತಲೇ ಹೇಳಬೇಕಾಗತ್ತೆ. ಈ ಒಂದು ಕವಾಲಿ ಶೈಲಿಯ ಒಂದು ಒಂದು ಹಾಡಿದೆ ಕ ಕಡೆಯಲ್ಲಿ, ಇದು ಎಂಥ ಕಾಲ, ಇದು ಡಿಸ್ಕೋ ಕಾಲ, ನಡಿ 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 ಅನ್ನೋದು ಬಹಳ ಸೂಟ್ ಆಯಿತು ಈ ಸಿನಿಮಾಕ್ಕೆ ಅಂತ ಅನಿಸುತ್ತೆ ನನಗೆ. ಒಂದು ಟೋಟಲಿ ಹೇಳಬೇಕಂದ್ರೆ ಒಂದು ನಾನು ಭಾಳಷ್ಟು ಸಿನಿಮಾಗಳನ್ನ ನೋಡಿದ್ದೀನಿ. ಇತ್ತೀಚೆಗಷ್ಟೇ ಯೂಟ್ಯೂಬಲ್ಲಿ ಎಲ್ಲ ಸಿನಿಮಾಗಳ ಬಗ್ಗೆ ಮಾತಾಡ್ತಾ ಇರೋದು, ನನ್ನ ಬ್ಲಾಗಲ್ಲಿ ಕೂಡ ನಾನು ಬಿಡುವಾದಾಗ ಬರಿತಾ ಇರೋದು. ಸೊ ಇದನ್ನೇನಂದರೆ ಒಂದು ಕಲಾತ್ಮಕ ಒಂದು ರಾಷ್ಟ್ರ ಪ್ರಶಸ್ತಿ ವಿಜೇತ ಚಿತ್ರವನ್ನು ನಾನು ಹೇಳೋದ್ನಲ್ಲ ಮೊದಲೇ ಲಾಸ್ಟಲ್ಲಿ ಹೇಳ್ತೀನಿ ಅಂತ, ರಾಷ್ಟ್ರ ಪ್ರಶಸ್ತಿ ವಿಜೇತ ಈ ಸಿನಿಮಾ ಓವರಾಲಿಗೆ ಅತ್ಯುತ್ತಮ ಚಿತ್ರ ಸ್ವರ್ಣ ಕಮಲ ಪ್ರಶಸ್ತಿಯನ್ನು ಖಂಡಿತ ಕೊಡಬೇಕು ಈ ರೀತಿಯ ಸಿನಿಮಾ. ಆಮೇಲೆ ಇದು ಹಲವರ ಕಣ್ಣನ್ನು ತರಿಸಿದೆ. ಸಾಕಷ್ಟು ಜನ ಈ ಸಿನಿಮಾ ನೋಡಿ ಕಲಿಬೇಕು. ಈ ರೀತಿ ಸಮಾಜದಲ್ಲಿ ಈ ಥರ ಒಂದು ಸಿನಿಮಾಗಳನ್ನು ಪುಸ್ತಕಗಳನ್ನ ಓದಿ ಬದಲಾದವರು ಸಾಕಷ್ಟು ಜನ ಇದ್ದಾರೆ. ಇದು ಸಿನಿಮಾಕ್ಕೆ ಸಾಕಷ್ಟು ಜನ ಕೆಲಸ ಕೂಡ ಮಾಡಿದ್ದಾರೆ. ಈ ಒಂದು ಸಿನಿಮಾಗೆ ಇನ್ನೂ ಮತ್ತಷ್ಟು ಯಶಸ್ಸು ಸಿಗಲಿ ಅಂತ ಹೇಳ್ತಾ, ಸಾಕಷ್ಟು ಜನಕ್ಕಿನ್ನ ತಲುಪಲಿ ಅಂತ ಹೇಳ್ತಾ ಹೇಳಿದ್ನಲ್ಲ, ಇದು ನಾನು ಹೇಳಬೇಕು ಅಂದಿದ್ದು ಒಂದು ಒಳ್ಳೆಯ ಅತ್ಯುತ್ತಮ, ನನಗೆ ಅನಿಸಿದ್ದು ಒಂದು ಬೆಳ್ಳಿ ಪರದೆಯ ಮೇಲೆ ಒಂದು ಅತ್ಯುತ್ತಮವಾದ ನಾಟಕವನ್ನು ನೋಡಿದ ಒಂದು ಫೀಲ್ ಗುಡ್ ಅನುಭವವನ್ನು ಕೂಡ ಆ ಸಿನಿಮಾ ಕೊಡುತ್ತೆ. ಒಂದು ಕಲಾತ್ಮಕತೆ ಇರುವಂತಹ ಒಂದು ಅತ್ಯುತ್ತಮ ರಾಷ್ಟ್ರ ಪ್ರಶಸ್ತಿ ವಿಜೇತ ಚಿತ್ರವನ್ನು ನೋಡಿದ ಹಾಗೆ ನನಗನ್ನಿಸ್ತು. ಎಲ್ಲ ಪಾತ್ರಗಳು, ಎಲ್ಲ ತಾಂತ್ರಿಕ ವರ್ಗ ಸಿನಿಮಾಗೆ ಏನು ಬೇಕು, ಸೊ ಈ ಒಂದು ಕೆಲಸವನ್ನು ಸಿನಿಮಾದಲ್ಲಿ ಖಂಡಿತ ಮಾಡಿದೆ. ನೀವಿನ್ನ ಹೆಬ್ಬುಲಿ ಕಟ್ ಸಿನಿಮಾ ನೋಡಿಲ್ಲ ಅಂತಂದರೆ ಎಲ್ಲರೂ ಹೋಗಿ ನೋಡಿ. ನೀವು ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಾಗಿದ್ದರೂ ಕೂಡ ಹೋಗಿ ನೋಡಿ. ಯಾವುದೇ ಒಂದು ಒಳ್ಳೆ ಸಿನಿಮಾ ಯಾವ ರೀತಿ ನಡೀತೆ, ಯಾಕಂದರೆ ಈ ಥರ ಸಾಕಷ್ಟು ಚಿತ್ರಗಳು ಬರುತ್ತೆ, ಬಟ್ ಜನರು ನೋಡ್ದಲೇ ಬೇಗ ಚಿತ್ರ ಚಿತ್ರಮಂದಿರದಿಂದ ಖಾಲಿ ಆಗುತ್ತೆ. ಮತ್ತೆ ಈ ಸಿನಿಮಾ ಎಲ್ಲೂ ನೋಡೋಕ್ಕಾಗಲ್ಲ. ಈ ಸಿನಿಮಾದ ಕೆಲವು ಹಾಡುಗಳು ತುಂಬ ಚೆನ್ನಾಗಿತ್ತು. ಆ ಯೂಟ್ಯೂಬಲ್ಲಿ ಆಡಿಯೋ ಅನ್ನುವ ಒಂದು ಆಡಿಯೋ ಪ್ಲ್ಯಾಟ್ಫಾರಮಲ್ಲಿ, ಯೂಟ್ಯೂಬ್ ಪ್ಲ್ಯಾಟ್ಫಾರಮಲ್ಲಿ ಸಿಗ್ತಾ ಇದೆ, ನೀವು ನೋಡ್ಬೋದು. ಸೊ ಇದು ಹೆಬ್ಬುಲಿ ಕಟ್, ಹೆಬ್ಬುಲಿ ಕಟ್ ಮಾಡಿಸ್ಕೊಳ್ಳಬೇಕು ಎನ್ನುವ ಒಂದು ಚಿತ್ರದ ಪ್ರಮುಖ ಪಾತ್ರ ಕಡೆಗೆ ಯಾವ ರೀತಿ ಒಂದು ದುರಂತವನ್ನು ಅನುಭವಿಸ್ಬೇಕಾಯಿತು ಅನ್ನೋದನ್ನು ಬಹಳ ಅರ್ಥವತ್ತಾಗಿ ಸಿನಿಮಾದಲ್ಲಿ ಹೇಳಿದ್ದಾರೆ. ಸಿನಿಮಾ ತಂಡಕ್ಕೆ ಒಂದು ಧನ್ಯವಾದಗಳನ್ನ ಹೇಳ್ತಾ, ನನ್ನ ತುಂಬ ಜಾಸ್ತಿ ಆಯಿತು ಅನಿಸುತ್ತೆ ನಾನು ಮಾತಾಡಿದ್ದು. ನಾನು ಇನ್ನೊಂದಷ್ಟು ಬೇಕಾದರೂ ಮಾತಾಡಬಲ್ಲೆ ಈ ಸಿನಿಮಾ ಬಗ್ಗೆ. ಓಕೆ, ಮತ್ತೆ ಸಿಗೋಣ. ಧನ್ಯವಾದಗಳು.